ಬಜೆಟ್ ಅಧಿವೇಶನಕ್ಕೆ ಅಲ್ಪವಿರಾಮ ಸಿಕ್ಕಿದ್ದು, ಮಾರ್ಚ್ ಹತ್ತರಿಂದ ಆರಂಭವಾಗಲಿರುವ ಅಧಿವೇಶನದಲ್ಲಿ ರಾಜ್ಯಕ್ಕೆ ಹಾಗೂ ನಮ್ಮ ಕ್ಷೇತ್ರಕ್ಕೆ ಆದ್ಯತೆ ಮೇರೆಗೆ ಏನು ಬೇಕು ಎನ್ನುವುದರ ಕುರಿತು ಧ್ವನಿ ಎತ್ತಲಾಗುವುದು ಎಂದು ಯಾದಗಿರಿ ರಾಯಚೂರು ಸಂಸದ ಜಿ.ಕುಮಾರನಾಯಕ ತಿಳಿಸಿದರು. ನಗರದ ಪ್ರತಿಷ್ಠಿತ ಹೋಟೆಲ್ ಒಂದರಲ್ಲಿ ಬುಧವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಉದ್ದೇಶಿಸಿ ಮಾತನಾಡಿ, ಇಡೀ ದೇಶದಲ್ಲಿ ಅತಿ ತೆರಿಗೆ ಹಣ ಕೇಂದ್ರಕ್ಕೆ ನೀಡುತ್ತಿರುವುದು ಕರ್ನಾಟಕವಾಗಿದ್ದರೂ ನಮಗೆ ಮರಳಿ ಕೇವಲ ಹದಿಮೂರು ಪೈಸೆಯಂತೆ ಮರಳಿ ಕೊಡಲಾಗುತ್ತಿರುವುದರಿಂದ ರಾಜ್ಯಕ್ಕೆ ಸಹಜವಾಗಿ ಅನ್ಯಾಯವಾಗುತ್ತಿದೆ. ಉತ್ತರ ರಾಜ್ಯಗಳಲ್ಲದೆ ಪಕ್ಕದ ರಾಜ್ಯಗಳಿಗೆ ನಮಗಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ಅನುದಾನ ಬಿಡುಗಡೆಗೊಳಿಸುತ್ತಿರುವುದರಿಂದ ಸಹಜವಾಗಿ ನಮಗಾಗುತ್ತಿರುವ ಅನ್ಯಾಯ ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಬಜೆಟ್ ಘೋಷಣೆಯಾಗಿರುವ ಹಣವನ್ನು ರಾಜ್ಯಕ್ಕೆ ನೀಡುವಲ್ಲಿ ಕೇಂದ್ರ ಮನಸ್ಸು ಮಾಡುತ್ತಿಲ್ಲ. ರಾಜ್ಯಕ್ಕೆ ಎರಡು ರೀತಿಯಲ್ಲಿ ಅನುದಾನ ದೊರೆಯುತ್ತಿದ್ದು, ಒಂದು ಫೈನಾನ್ಸ್ ಕಮಿಷನ್ ಶಿಫಾರಸು, ಇನ್ನೊಂದು ಕೇಂದ್ರ ಸರ್ಕಾರ. ಈ ಎರಡರಲ್ಲೂ ರಾಜ್ಯಕ್ಕೆ ಸಿಗಬೇಕಾದ ಹಣಕಾಸಿನ ನೆರವಿನ ವಿಚಾರ ಕುರಿತು ಸದನದಲ್ಲಿ ಧ್ವನಿ ಎತ್ತಲಾಗುವುದು ಎಂದರು.
ಟಿಪ್ಪಣಿ ಮಾಡಿದ್ರು. ಅದರಲ್ಲಿ ಪ್ರಮುಖವಾದದ್ದು ಅಂತ ಹೇಳಿದ್ರೆ ಕೃಷಿಯ ಬಗ್ಗೆ. ಕೃಷಿನಲ್ಲಿ ನಾವು ಮೊದಲನೇದಾಗಿ ಕೈಗೆತ್ತಿಕೊಂಡಿದ್ದು ಒಂದು ಉದಾಹರಣೆಯಾಗಿ, ಮತ್ತು ಅದು ಬಹಳ ಪ್ರಮುಖವಾದಂಥ ಉದಾಹರಣೆ. ಉದಾಹರಣೆಗೆ ನಾವು ಆ, ಬೀಜ ಕೊಡೋದ್ರಿಂದ, ರೋಗನಾಶಕ ಕೊಡೋದ್ರಿಂದ, ಇನ್ಯಾವುದೋ ಕೊಡೋದ್ರಿಂದ ಮತ್ತು ಇನ್ಶೂರೆನ್ಸ್ ಮಾಡಿಸೋದ್ರಿಂದ, ಪ್ರಕೃತಿ ವಿಕೋಪಗಳ ಎದುರಾಗಿ ಇನ್ಶೂರೆನ್ಸ್ ಮಾಡಿಸೋದ್ರಿಂದ ಎಲ್ಲವನ್ನು ಕೆಲವರು ಮಾಡ್ತಾ ಇರ್ತೀವಿ. ಆದರೆ ಸಮೃದ್ಧವಾದಂಥ ಬೆಳೆ ಬಂದಂಥ ಸಂದರ್ಭದಲ್ಲಿ ಬೆಲೆ ಏರಿಳಿತ ಆಯಿತು ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ನಾವು ಯಾವ ರೀತಿಯ ಕ್ರಮವನ್ನು ಕೈಗೊಳ್ಳಬೇಕು, ರೈತರನ್ನ ಯಾವ ರೀತಿ ಪಾರು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಕೇಂದ್ರ ಸರ್ಕಾರ ಬಹಳ ಕಳಕಳಿಯಿಂದ ಯೋಚನೆ ಮಾಡಬೇಕಾಗ್ತದೆ. ಬರೀ ಒಂದು ಬಂಪರ್ ಕ್ರಾಪ್ ಬಂದ್ಬಿಟ್ರೆ ಸಾಲದು, ಬಂಪರ್ ಕ್ರಾಪ್ಗೆ ಸು ಸರಿಯಾದಂಥ ಬೆಲೆ ಬರಬೇಕು. ಬೆಲೆ ಇವತ್ತಿನ ದಿವಸ ಹೆಚ್ಚು ಕಮ್ಮಿ ಆಗಲಿಕ್ಕೆ ಜಾಗತೀಕರಣವೂ ಕೂಡ ಒಂದು ಕಾರಣ ಅಂತ ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಜಾಗತೀಕರಣವೂ ಕೂಡ ಒಂದು ಕಾರಣ. ಆದರೆ ಜಾಗತೀಕರಣ ಇದೆ ಅನ್ನೋದು ನಮ್ಗೆ ಇವತ್ತೇನು ಗೊತ್ತಾಗ್ತಿಲ್ಲ, ಇವತ್ತೇನು ಗೊತ್ತಾಗ್ತಿಲ್ಲ, ನಮಗೆಲ್ಲ ಗೊತ್ತಿದೆ ಅದು ಈ ಥರ ಆಗ್ಬೋದು ಅಂತ ಹೇಳಿ. If you are exporting, we are having the export risk.
ಇನ್ನು ಕೃಷಿ ವಿಚಾರದಲ್ಲಿ ರೈತರು ಎದುರಿಸುತ್ತಿರುವ ಸಮಸ್ಯೆಗಳಿಗೆ ಜಾಗತೀಕರಣವೂ ಒಂದು ಕಾರಣವಾಗಿದ್ದರೂ ರೈತರಿಗೆ ಮೂಲಭೂತ ಸೌಕರ್ಯದ ಜೊತೆಗೆ ಬಿತ್ತನೆ ಬೀಜ, ರಸಗೊಬ್ಬರ, ಕೀಟನಾಶಕಗಳನ್ನು ಸಮರ್ಪಕವಾಗಿ ವಿತರಿಸಿದರೆ ಸಾಲದು. ಈ ಮುತುವರ್ಜಿಯನ್ನು ಕೇಂದ್ರ ಸರ್ಕಾರ ರೈತರ ಉತ್ಪಾದನೆಗಳ ಬೆಲೆ ನಿಗದಿಯಲ್ಲೂ ಕಾಣಿಸಬೇಕು. ಈ ನಿಟ್ಟಿನಲ್ಲೂ ಸದನದಲ್ಲಿ ಮಾತನಾಡಬೇಕೆಂದಿದ್ದೇನೆ ಎಂದರು. ಇನ್ನು ಮಹತ್ವಾಕಾಂಕ್ಷಿ ಜಿಲ್ಲೆಯಾಗಿರುವ ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆಯಾಗಬೇಕೆಂಬುದು ಈ ಭಾಗದ ಪ್ರಮುಖ ಬೇಡಿಕೆಯಾಗಿದೆ. ಎಲ್ಲ ದೊಡ್ಡ ರಾಜ್ಯಗಳಲ್ಲಿ ಏಮ್ಸ್ ಸ್ಥಾಪನೆಯಾಗಿದ್ದು, ಕರ್ನಾಟಕ ರಾಜ್ಯಕ್ಕೆ ಏಮ್ಸ್ ಕೊಡುವುದಕ್ಕೆ ಕೇಂದ್ರ ಸರ್ಕಾರ ಮನಸ್ಸು ಮಾಡದಿರುವುದಕ್ಕೆ ಕಾರಣಗಳು ತಿಳಿಯುತ್ತಿಲ್ಲ ಎಂದ ಅವರು, ವಿಮಾನ ನಿಲ್ದಾಣ ನಿರ್ಮಾಣ ಕಾರ್ಯಕ್ಕೂ ವೇಗ ಕಲ್ಪಿಸುವಂತೆ ಕೋರಲಾಗುವುದು ಎಂದರು.
ಸುಮಾರು ತೊಂಬತ್ತ ಏಳು ಅಂತ ಕಾಣ್ತದೆ, ತೊಂಬತ್ತೇಳು.
ಏಳರಲ್ಲಿ ಅದು ನೋಟಿಫಿಕೇಶನ್ ಆಗಿರುವಂಥದ್ದು. ನೋಟಿಫಿಕೇಶನ್ ಅಂತ ಹೇಳಿದ್ರೆ ಕರ್ನಾಟಕ ಸರ್ಕಾರ ನಮಗೆ ಈ ಜಮೀನು ಬೇಕು ಅಂತ ಹೇಳಿ, ಮೂಡಾಗೆ ಬೇಕು ಅಂತ ಹೇಳಿ ಅವರು ನೋಟಿಫಿಕೇಶನ್ ಮಾಡಿ ಲ್ಯಾಂಡ್ ಅಕ್ವಿಸಿಷನ್ ಮಾಡ್ಕೊಳ್ಳೋಕೆ ಹೊರಟಿರುವಂಥದ್ದು. ಇದೆಲ್ಲವೂ ಶಾಸನಬದ್ಧವಾಗಿ, ಕಾನೂನುಬದ್ಧವಾಗಿ ನಡೆಯುವಂಥ ವಿಷಯಗಳಾಗ್ತಾ ಇದ್ದಾವೆ. ಇದರಲ್ಲಿ ಯಾವುದೇ ಒಂದು ರೀತಿಯ ನೀವು you can't I can't find a crime in that. ಶಾನ ಶಾಸನಬದ್ಧವಾಗಿ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ರೈತರು ಈಗ ಹಲವಾರು ಸಮಸ್ಯೆಗಳು ಅವ್ರು ಎತ್ತೋ ಹಾಗೆ ಅವರು ಕೂಡ ರೈತರು ಕೂಡ ಕೇಳಿರ್ತಾರೆ, ನನಗೆ ಈ ಭೂಮಿ ತಗೊಳ್ಬೇಡ ಅಂತ. ಆ ಸಂದರ್ಭದಲ್ಲಿ ಒಂದು ಪ್ರೋಸೆಸ್ ಇದೆ. ಅದೇ ಲ್ಯಾಂಡ್ ಅಕ್ವಿಸಿಷನ್ ಆಕ್ಟ್ ಅಲ್ಲಿ ಡಿನೋಟಿಫಿಕೇಶನ್ ಅಂತ ಇದೆ. ಡಿನೋಟಿಫಿಕೇಶನ್ ಕೂಡ ನೋಟಿಫಿಕೇಶನ್ ಆಗುವ ಸಂದರ್ಭದಲ್ಲಿ ಕೂಡ ಡಿನೋಟಿಫಿಕೇಶನ್ ಆಯ್ತು. ನೋಟಿಫಿಕೇಶನ್ ಆಗಿ ಕೆಲವೇ ತಿಂಗಳಲ್ಲಿ, ಕೆಲವೇ ವಾರಗಳಲ್ಲಿ ಡಿನೋಟಿಫಿಕೇಶನ್ ಆಗಿದೆ. ಡಿನೋಟಿಫಿಕೇಶನ್ ಆಯ್ತು ಅಂತ ಹೇಳಿದ್ರೆ ಮೂಡ ಸಲುವಾಗಿ ಏನು ಜಮೀನನ್ನ ತೆಗೆದುಕೊಳ್ತಾ ಇದ್ವಿ, ಅದನ್ನ ಕೈ ಬಿಟ್ಟಿದ್ದೀವಿ. ನೋಟಿಫಿಕೇಶನ್ ಸಂದರ್ಭದಲ್ಲಿ ಆ ಯಥಾ ಏನಿತ್ತು ಸ್ಥಿತಿ, ಯಥಾಸ್ಥಿತಿಗೆ ಅದು ಮರಳಿ ಹೋಗಿದೆ ಅಂತ ಹೇಳಿ ಅರ್ಥ ಅಂತೂ ಅಂತ ಹೇಳಿದ್ರೆ, ಯಾರ ಹೆಸರನ್ನ ನಾವು ನೋಟಿಫೈ ಮಾಡಿ ನಾನು ಇಂಥವನ ಜಮೀನು ತೆಗೆದುಕೊಳ್ತಿದ್ದೀನಿ ಅಂತ ಹೇಳಿ ಹೇಳ್ತಿದ್ದೀವಿ, ಅಂಥವನ ಹೆಸರಿಗೆ ವಾಪಸ್ ಹೋಗುತ್ತೆ. ಆ ವ್ಯಕ್ತಿ ಈಗ ಬಹುಶಃ ಅವನು ತೀರ್ಕೊಂಡಿರ್ಬೋದು, ಅವೆಲ್ಲ ನಮಗೆ ಗೌಣ. ಅವನು ಯಾವ ಹೆಸರು ನೋಟಿಫಿಕೇಶನ್ ಮಾಡಿದೋ ವಾಪಸ್ ಅವನ ಹೆಸರಿಗೆ ಹೋಗಿ ಕೂತ್ಕೊಳ್ತಿದ್ದ. ಆ ಸಂದರ್ಭದಲ್ಲಿ ಆ ಅಕ್ವಿಷನ್ ಮಾಡ್ಕೊಳ್ಳೋ ಲ್ಯಾಂಡು ತರ ತರ ಇರ್ಬೋದು. ಒಂದು ಇರಿಗೇಟೆಡ್ ಲ್ಯಾಂಡ್ ಆಗ್ಬೋದು, ಡ್ರೈ ಲ್ಯಾಂಡ್ ಆಗ್ಬೋದು, ಗಾರ್ಡನ್ ಲ್ಯಾಂಡ್ ಆಗ್ಬೋದು, ಇಂಡಸ್ಟ್ರಿಯಲ್ ಲ್ಯಾಂಡ್ ಆಗ್ಬೋದು, ಅಥವಾ ರೆಸಿಡೆನ್ಷಿಯಲ್ ಲ್ಯಾಂಡ್ ಆಗ್ಬೋದು. ಯಾವ ತರ ಲ್ಯಾಂಡ್ ಬೇಕಾದ್ರೂ ಅಕ್ವಿಷನ್ ಮಾಡ್ಕೋಬಹುದು. ಈಗ ನಾವು ಬಿ ಡಿ ಎ ಸಂದರ್ಭದಲ್ಲಿ ಒಂದು ರೈಲ್ವೆ ಒಂದು ಕಾರಂತ ಲೇಔಟ್ ಮಾಡ್ಲಿಕ್ಕೆ ಹೊರಟಾಗ ತರ ತರ ಲ್ಯಾಂಡ್ಗಳು ತಗೊಳ್ತಾ ಇದ್ವಿ. We are not taking only agriculture land.
ಇನ್ನು ಮೂಡಾ ವಿಚಾರದಲ್ಲಿ ತಾವು ಜಿಲ್ಲಾಧಿಕಾರಿಯಾಗಿದ್ದಾಗ ಕಾನೂನುಬದ್ಧವಾಗಿ ಏನು ಮಾಡಬೇಕಾಗಿತ್ತೋ ಅದನ್ನೇ ಮಾಡಿದ್ದೇನೆ. ಎರಡ್ ಸಾವಿರದ ನಾಲ್ಕರಲ್ಲಿ ನನ್ನ ಕರ್ತವ್ಯ ನಿರ್ವಹಿಸಿದ್ದೇನೆ. ಈಗ ಎರಡ್ ಸಾವಿರದ ಇಪ್ಪತ್ತೈದು ಚಾಲ್ತಿಯಲ್ಲಿದೆ. ಇಲ್ಲಿಯ ತನಕ ಏನಾಗಿದೆಯೋ ಎಲ್ಲರಿಗೂ ಗೊತ್ತಿರುವುದೇ. ಲೋಪವೆಸಗಿರುವ ಕುರಿತು ಎದ್ದಿರುವ ಪ್ರಶ್ನೆಗಳನ್ನು ಕಾನೂನು ತಜ್ಞರ ಸಲಹೆಯಂತೆ ಮುಂದುವರೆಸಲಾಗುವುದು ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಯುವ ಮುಖಂಡ ರವಿ ಬೋಸರಾಜ್, ಶಾಲಂ, ಕೆ ಶಾಂತಪ್ಪ, ಜಯವಂತರಾವ್ ಪತಂಗೆ, ಶಿವಮೂರ್ತಿ, ನರಸಿಂಹಲು ಮಾಡಗಿರಿ, ರಮೇಶ್ ಸೇರಿದಂತೆ ಇತರರಿದ್ದರು.